ಹಾಯ್ ಫ್ರೆಂಡ್ಸ್, ಇವತ್ತು ವೈಟ್ ಬ್ಲೌಸಿಗೆ ನಾನು ಸ್ಯಾರಿ ಕಾಂಬಿನೇಷನ್ ಮಾಡಿ, ಇದು ಎಕ್ಸ್ಟ್ರಾ ಬ್ಲೌಸ್ ಪೀಸ್ ಇದು, ಅದಕ್ಕೆ ಸ್ಯಾರಿದು ಬಟ್ಟೆ ಸೇರಿಸಿ ಡಿಸೈನ್ ಮಾಡಿ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಬ್ಯಾಕು ಬೋಟ್ ನೆಕ್ ಬರುತ್ತೆ, ಫ್ರಂಟು ಹುಕ್ಸ್ ಬರುತ್ತೆ. ಇಲ್ಲಿ ಸ್ಲೀವ್ಸಿಗೆ ಸ್ಯಾರಿ ಬಟ್ಟೆಲೇ ನಾನು ಚಿಟ್ಟೆ ಥರ ಮಾಡಿಬಿಟ್ಟು ಅದಕ್ಕೊಂದೊಂದು ಮಣಿಗಳ ಸೇರಿಸಿದ್ದೀನಿ ನೋಡಿ. ಎರಡು ಸ್ಲೀವ್ಸಿಗೂ ಸೇಮ್ ಬಂದಿದೆ. ಎಕ್ಸ್ಟ್ರಾ ಮತ್ತು ವೈಟ್ ಬಟ್ಟೆನ ಸೇರಿಸಿದ್ದೀನಿ, ಬ್ಲೌಸ್ ಪೀಸಿನ ಬಟ್ಟೆನೇ ಸೇರಿಸಿದ್ದೀನಿ. ಬ್ಯಾಕಲ್ಲಿ ನಾನು ಅಲ್ಲಿ ಏನು ಬೋಟ್ ನೆಕ್ ಕೆಳಗಡೆ ಡೀಪ್ ತೆಗ್ದಿದ್ದೀನಿ, ಅದಕ್ಕೆ ನಾನು ಸ್ಯಾರಿ ಮತ್ತು ಸ್ಯಾರಿ ಬಾರ್ಡ್ರದು ಮತ್ತು ಅದ್ರ ಸ್ಯಾರಿ ಬಟ್ಟೆ ಸೇರಿಸ್ಬಿಟ್ಟು ನಾನು ಡಿಸೈನ್ ಮಾಡಿದೆ. ಫ್ರಂಟಿಗೆ ಯಾವುದೇ ಡಿಸೈನ್ ಮಾಡಿಲ್ಲ, ನೆಕ್ ಶೇಪ್ ಮಾತ್ರ ಚೆನ್ನಾಗಿ ನೀಟಾಗಿ ಕೊಟ್ಟಿದ್ದೀನಿ. ಶೋಲ್ಡ್ರೆಲ್ಲ ನೋಡಿ ಚಿಕ್ಕ ಸೈಜ್ ಇದೆ. ತೋಳಿಗೆ ವೈಟ್ ಬಟನ್ಸ್, ವೈಟ್ ಮಣಿಗಳು ಕೂಡ ಸೇರಿಸಿದ್ದೀನಿ. ಫ್ರಂಟ್ ಹುಕ್ಸು ತುಂಬ ಲುಕ್ಕಾಗಿ ಕಾಣುತ್ತೆ, ವೇರ್ ಮಾಡೋದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಕಾಲೇಜ್ ಸ್ಟೂಡೆಂಟಿಂದು ಬ್ಲೌಸ್ ಇದು, ತುಂಬಾ ಚೆನ್ನಾಗಿದೆ. Thank you watching, thank you.